ಬಣ್ಣ ಹಚ್ಚಿ ಕಿಸಿಂದ ಮೆರವಣಿಗೆ ತೆಗೆದ್ರ ಬಸವಣ್ಣ ಅಪ್ಪಗ. ಈಗ ನಾವೇನು ಮಾಡ್ತೀವಿ?
ಏನ್ ಮಾಡ್ತೇವ್ರಿ?
ಎತ್ತುಗಳ ಮೈ ತೊಳೆದ ಕಿಸಿಂದ ಕಲರ್ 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 ಮೈ ಎಲ್ಲ ಸಿಕ್ಕಾ ಕೊಡ್ತೀವಿ.
ಹೌದ್ರಲ್ಲ? ಹೌದು, ಹೇ ಕೊಡ್ತೇವ್ರಲ್ಲ.
ನಾವು ಕೊಡ್ತೀವಿ ಕಲರ್ ಕಲರ್ ಸಿಕ್ಕ. ಇಟ್ಟೆಲ್ಲ ಕಲರ್ ಕಲರ್ ಸಿಕ್ಕಾ ಕೊಡ್ತೀವಿ. ಅಷ್ಟೆಲ್ಲ ಆದ ಮೇಲತ್ತ ಬಸವಣ್ಣಪ್ಪ ಬರ್ಬೇಕಾದ್ರ ಹಂಗ ಬರ್ಲಿಲ್ಲ ಅವ.
ಮತ್ತೇನೈತ್ರಿ? ಹಾ, ಹೆಂಗ ಬರ್ತಾನೆ ಬಸವಣ್ಣಪ್ಪ?
ಆ ಕರಿಜಾಸೂರ ದೈತ್ಯನ ರುಂಡ ಕಡ್ಕೊಂಡು ಬಂದವ.
ಹೌದಲ್ಲ,
ಕೈಯಾಗ ರುಂಡ ತಗೊಂಡು ಬಂದ.
ರೋಂಡ ಹಿಡ್ಕೊಂಡು ಬಂದ.
ರುಂಡ ತಗೊಂಡು ಬಂದ ನಟ್ಟು ನಡಬಾರಕ ಅಗಸ್ಯಾಗ ಕಟ್ಟಿದ ಅದನ್ನ.
ಹೌದ,
ಅಗಸ್ಯಾಗ ಕಟ್ಟಿದಕ್ಕಾಗಿ ಈಗ ನಾವು ನೀವ ಕರಿ ಹರಿತೀವ್ರಿ.
ಕರಿ ಹರಿತೇವ್ರಲ್ಲ.
ಎತ್ತುಗಳು ಬಿಟ್ಟು ಕರಿ ಹರಿತಾರ ಈಗ ಸದ್ದಕ್ಕ.
ಹೌದು ಹೌದಲ್ಲ,
ಆ ಕರಿ ಟೈಮ್ದೊಳಗೆ ಯಾರ್ಯಾರು ಎಲ್ಲೆಲ್ಲಿ ಸಿಗ್ತಾರ ನೋಡ, ಅವ್ರವ್ರ ನಾಪತ್ತಾನ ಬೇಪತ್ತಾನ ಆಗ್ಬೇಕಾಗತ್ತೈತಿ ಅವ್ರಿಗೆ ಭೂಮಿ ತಲೆ ಮೇಗಿನ.
ಹೌದು ಹೌದ್ರಿ.
ಯಾಕ ಆ ದೈತ್ಯನ ರುಂಡ ಅಲ್ಲಿ ಐತನ ಅಂತಲೇ ಓಡ್ಯಾಡ್ಸಿ ಮಾಡ್ತಾರೆ ಇದನ್ನ ಕೆಲಸ.
ಯಾಕ್ರಿ? ಕರಿ ಐತಲ್ಲ.
ಎತ್ತುಗಳು ಓಡ್ಯಾಡ್ಸುದು ಎದಕ್ಕ?
ಹಾ,
ಆ ದೈತ್ಯನ ರುಂಡ ತಂದು ಅಗಸ್ಯಾಗ ಕಟ್ಟಿದಕ್ಕಾಗಿ. ಅಲ್ಲ, ಕೊಡ ಇರ್ತೈತಿ, ಕೊಡದಾಗ ಸೂರ್ಯ ಕಾಣ್ತಾನ.
ಕಾಣಿಸ್ತಾನ್ರಲ್ಲ
ಎದರಾಗ ಕಾಣ್ತಾನ ಸೂರ್ಯ?
ಕೊಡದಾಗ.
ಅದು ಖುಲ್ಲ ಕೊಡದಾಗ ಕಾಣಂಗಿಲ್ಲ ಅವ.
ಹೌದು, ಕಾಣಿಸುದಿಲ್ಲ ಹಂಗ.
ಕೊಡದಾಗ ನೀರ್ ಇರ್ಬೇಕು, ನೀರಾಗ ಅವ ಕಾಣ್ತಾನ. ಆಮ್ಯಾಲ ಕೊಡ ಹೆಣ್ಣ, ನೀರ್ ಹೆಣ್ಣ, ಆ ಕೊಡ ಇಟ್ಟಿರೋ ಭೂಮಿ ಹೆಣ್ಣ.
ಹೌದಲ್ಲ, ಹೌದು. ನೀನು ಹೆಣ್ಣ ಹೆಣ್ಣ.
ನನ್ನಿಂದ ನಿನಗ ರೂಪ ಬಂದತಿ ವಿನಃ ನಿನ್ನಿಂದ ನನಗ ಬಂದಿಲ್ಲ.
ಹೌದು ಹೌದು ಯವ್ವ,
ನೀನ ಸ್ವತಃ ಬಾಯಿಲೆ ಹೇಳಿದೆ ಕೊಡದಾಗ ಸೂರ್ಯ ಕಾಣ್ತಾನಂತ ಹೇಳಿ.
ಹೌದಲ್ಲ,
ನಿನ್ನ ತೋರಿಸಿ ಇಲ್ಲೇ ಅದಾನ ಮೌಲಕಾಕ ಅನ್ನುವಂಥದ್ದು ನಿನ್ನ ತೋರಿಸಿ ಕೊಡ್ಲಾಕ ನಿನ್ನ ಮ್ಯಾಲ ಸಾವರಿ ಸೀರೆ ಅನ್ನುವಂಥದ್ದು ಒಂದು ಮ್ಯಾಲ ಪೆಟ್ಟಿಗೆ ಬೇಕಾಗೈತಿ ಗಡಿಗೆ.
ಹೌದು ಹೌದ್ರಲ್ಲ.
ಮ್ಯಾಲ ಗಡಿಗೆ ಐತಿ ಅಂಟ್ಲೇನ ಇವನ ಮೌಲ ಕಾಕ ಅಂತ ನಿನಗೊಂದು ನಾಮಕರಣ ಬಂದೈತಿ. ಅದಕ್ಕ ಮ್ಯಾಲಿರುವಂಥ ಗಡಿಗೆಗೆ ಹೆಸರು ಬಂದೈತಿ, ಒಳಗಿರುವಂಥ ಜೀವಾತ್ಮಕ್ಕೆ ಬಂದಿಲ್ಲ.
ಎದಕ್ರಿ? ಹೌದಲ್ಲ, ಇಲ್ಲ.
ನಿನಗೆ ಒಂದ ಮಾತು ಹೇಳೀನಿ ಮೌಲ ಕಾಕ, ಕೇಳೋದು ಒಂದ ಮಾತು ಕೇಳೀನಿ.
ಹೌದ.
ಜೀವಾತ್ಮ ಬರಬೇಕಾದ್ರೆ ಯಾವ ಬಾಕಲದಿಂದ ಬಂದತಿ, ಹೊಳ್ಳಿ ಯಾವ ಬಾಕಲದಿಂದ ಹೋಗೈತಿ ಅಂತ ಕೇಳೀನಿ.
ಅವಾಗ ಇವ ಏನ್ ಹೇಳ್ತಾನು?
ಅದಕ್ಕೆ ಬಾಕಲ ಐತೋ ಇಲ್ಲೋ ಈ ಶರೀರಕ್ಕ?
ಹ,
ಬರೇ ಒಂದು ಮನಿ ಒಳಗೆ ಹೋಗ್ಬೇಕಾದ್ರೆ ಒಂದು ಬಾಕಲ್ಲೇ ಹೋಗ್ತೀವ, ಆಮ್ಯಾಲ ಬರ್ಬೇಕಾದ್ರೂ ಅದ ಬಾಕಲ್ಲೇ ಬರ್ತೀವ.
ಹೌದಲ್ಲ, ಹೌದ್ರಿ.
ಏನ್ ನೀನು ಅದ ಬಾಕಲೇ ಬಂದು ಅದ ಬಾಕಲೇ ಹೋಗ್ಬೇಕಾದ್ರ ಬಾಗಲ ಹೆಸರು ಏನಿ ಶರೀರ ಒಳಗೆ ಹೋಗ್ಬೇಕಾದ್ರ ನೀ
ನಾವು ಕೇಳಿದ್ದೇವ್ರಲೆ.
ಕೇಳಿದಲ್ಲೇ ಮುಕ್ಳಿ ಬಡಿಯಾಗಿ ಇಟ್ಕೊಂಡು ಕೂತಾನು.
ಹಾ ಹಾ,
ನನ್ನ ಕೊಡದಾಗ ಕಾಣ್ತನು, ನನ್ನ ಗಡಿಗೆ ಕಾಣ್ತನು. ಏ ಕೊಡ ಬಿಟ್ಟು ಕೆಲಸ ಮಾಡ್ರಿ ಅಂದ.
ಮಾಡ್ರಿಪ್ಪ, ಮೂರು ಮಂದಿ ನೋಡೋನು.
ಈ ಗಡಿಗೆ ಸನೆ ಬರಂಗಿಲ್ಲ, ಗಡಿಗೆ ಸನೆ ಬರಂಗಿಲ್ಲ.
ಒಟ್ಟ ಬ್ಯಾಡಿವು
ಗಡಿಗೆ ನಿಮ್ಮಂಥವ್ರು ಎಷ್ಟೋ ಗಡಿಗೆ ಉಂಡ್, ಗಡಿಗ್ಯಾಗ ಉಂಡ್, ಗಡಿಗ್ಯಾಗ ತಿಂದ್, ಗಡಿಗೆ ತೊಳೆದ, ಗಡಿಗ್ಯಾಗ ಬಡದ್ಯಾಡಿ ಎಷ್ಟೋ ಸತ್ತಾವ.
ಗಡಿಗ್ಯಾಗ. ಹಾ, ಹೌದು, ಸತ್ತ ಸತ್ತವ್ರಲೆ.
ಅದ ಗಡಿಗ್ಯಾಗನ ಇದ ನಮ್ಮ ಗಡಿಗಿನ ಬೇಕಾಗೈತಿ ನಿಮ್ಮ ಗಂಡ ಹಾಡೋರಿಗೆ.
ಹಾ, ಕರೆ ಐತಲ್ಲ,
ಗಡಿಗೆ ಬಿಟ್ರೆ ಅಡಿಗಿನ ಇಲ್ಲ, ಗಡಿಗೆ ಬಿಟ್ರೆ ಅಡಿಗೆ ಸುಡಾಂಗು ಇಲ್ಲ.
ಖರೆ ಖರೆ ಐತವ ಅಡಿಗೆ.
ಗಡಿಗಿದ್ದಾಗ ಅಡಿಗೆ, ಆಮ್ಯಾಲ ನೀ ಬಂದಿ ಜಗದಾಗ ಹೊರಗ.
ಹೌದು ಹೌದಲ್ಲ,
ಗಡಿಗ್ಯಾಗ ಅಡಿಗೆ, ಆಮ್ಯಾಲ ನಿನ್ನ ನಡಿಗೆ.
ನಡಿಗೆ.
ಎಲ್ಲಿದ್ಯೋ ನನ್ನ ಗುಡಿಗಿ, ಯಾವಲ್ಲಿದ್ದಿ?
ಹಾ, ಚಲೋ ಬಂದಾನ. ಹಾ, ಯಾವಲ್ಲ ಇದ್ದೀನಿ?
ನಾ ಬಂದ ಬಳಕ ನಿನಗ ನಾಮಕರಣ.
ಹೌದವ.
ನಾ ಬರೋಕ್ಕಿಂತ ಮೊದಲು ಬಂದೈತೇನೋ?
ಇಲ್ಲ.
ಅದಕ್ಕೆ ಈಗೇನು ಕೇಳತ್ತೀರಿಪ್ಪ?
ಏನಂತ ಕೇಳ್ತಾನ ಕಾಕ?
ಪರಮಾತ್ಮನದಿಂದ ಆಗೈತಿ ಅಲ್ಲ, ಪರಮಾತ್ಮ ಹುಟ್ಟಿಸ್ಯಾನೋ ಮತ್ತು ಒಳಗೆ ಕಾರುಣ್ಯದೊಂದು ಸುದ್ದಿ ತಂದ ನೋಡ್ರಿ.
ಹಾ, ಕಾರುಣಿ ತಂದಾನ, ಏನ್ ಕೇಳಿಲ್ಲ ಹೇಳಿಲ್ಲ ಏನೂ ಇಲ್ಲ, ಚಾಲು ಮಾಡ್ಯಾನ.
ನಾನು ಎಷ್ಟು ಕೇಳೇನಿ ಮೌಲ ಕಾಕ, ಅಟ್ಟ ಮಲಾಮ್ ಹಚ್ಚ.
ಖರೆ ಐತಿ.
ಎಟ್ಟು ಗಾಯಗಿರ್ತೈತಿ ಅಟ್ಟ ಮಲಾಮ್ ಹಚ್ಚ, ಮೈಯೆಲ್ಲ ಹಚ್ಕೊಲಕ್ ಹೋಗ್ಬೇಡ, ರಿಯಾಕ್ಷನ್ ಆಗ್ತೈತಿ ಹೊಳ್ಳಿ.
ಹಚ್ಚಲ. ಹಾ, ಹುಣ್ಣು ಬೀಳ್ತಾವ.
ಹಂಗ ಕಾರುಣ್ವಿ ಸುದ್ದಿ ನಿನಗ ನಾ ಕೇಳಿಲ್ಲ.
ಹೌದು. ಇಲ್ಲ.
ನಾ ನಿನ್ನ ಕಾರುಣ್ವಿ ಬದ್ದಲ್ ಕೇಳ್ರ ಅಟ್ಟ ಮತ್ತ ಇಷ್ಟೆಲ್ಲ ಹೇಳಿ ಕಾರುಣ್ವಿದ ಹೇಳ್ಕೋತ ಬಂದ ಮತ್ತೆ ಮ್ಯಾಲ ಒಂದು ಹೆಸರು ಇಟ್ಟಾರ ನಮಗ.
ಹೌದಲ್ಲ. ಹಾ, ಏನಂತ ಇಟ್ಟಾನ್ರಿ?
ಈ ಕಾರುಣ್ವಿ ಒಳಗ ಎಲ್ಲ ನಮ್ಮ ಗಣಸರದ ಆತತ್, ಅವ್ರದ ಆತತ್ ಎಲ್ಲ.
ಹಾ, ಎಲ್ಲ ಅವ್ರದಾತು.
ನಿಮ್ಮ ಹೆಣ್ಮಕ್ಳದ ಏನೈತಿ ಅಂತ ಕೇಳತ್ಯಾರ ಅವತ್ತವ್ರು.
ಹೌದು ಹೌದು ಅರ್ಲೆ.
ಮೊದಲ ಕರಿಜ ಅನ್ನುವಂಥ ಒಬ್ಬ ದೈತ್ಯಿದ್ದ, ಅವ ಎಲ್ಲಾರಿಗೆ ಮಿಕ್ಕಿದ್ದ.
ಹೌದಾ? ಮಿಕ್ಕಿದ್ದ.
ಅವನು ಹೊಡಿಲಾಕ ನಂದಿ ಹೋದ, ನಂದಿ ಹೋದ ಬಳಕ ಅವನು ಮರ್ದನಾತು.
ಹಾ.
ಅದಕ್ಕೆ ಕಾರುಣಿ ಕರಿ ಮಾಡ್ತಾರ. ಈಗ ಕರಿ ಅನ್ನುವಂಥ ದೈತ್ಯಿದ್ದ, ಅದಕ್ಕೆ ತಂದ ಅವನಿಲ್ಲಿ ಕರಿ ಹರಿತಾರು ಅಂತ ಹೇಳಿದಿ.
ಆ ಹೇಳಿದ್ರಲೆ.
ಇದ್ರೊಳಗ ಹೆಣ್ಮಕ್ಳದ ಒಟ್ಟ ಏನೋ ಕೂನಿಲ್ಲ ಅಂತ ಹೇಳ್ತಿ.
ಆ ಹೇಳ್ತಾನ್ರಲೆ.
ಹೇಳ್ತಾನೆ ಕೇಳ ಮೌಲಕಕ್ಕ, ನನ್ನ ಕೂನ್ ಎಲ್ಲೈತಿ?
ಹೌದು ಹೇಳ್ರಿವ.
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳ್ತೇ.
ಕೇಳತೀದಿ. ಹೌದು.
ಏ ಕಾರುಣ್ವಿಯ ಸುದ್ದಿ ತಂದೆ ನಿತ್ತ ಮಂದ್ಯಾಗ,
ಮಂದ್ಯಾಗ ಆ
ಕೇಳಲಾರ್ದ ವಿಷಯ ಹೇಳತ್ತಿದೆ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಇದರ ತಳ ತಗದ ಕೊಡ್ತನ ಕಾಕ ನಿನ್ನ ಕೈಯಾಗ.
ನಿನ್ನ ಕೈಯಾಗ ಆ
ಏ ಕಾರುಣ್ವಿ ಆಗ್ಬೇಕಾದ್ರ ದಗದ ಒಂದ ಎತ್ತು ಹ್ಯಾಂಗ,
ಆಗ ಹೆಂಗೆವ
ಒಟ್ಟ ಹೆಣ್ಣಿನ ಕೂನ ಇಲ್ಲ ಅಂದಿ ಇದೇ ಹಬ್ಬದಾಗ.
ಹಾಡಾಗ
ನನ್ನ ಹೆಣ್ಣಿನ ಕೂನ ತಗದ ಕೊಡ್ತನ ಕಾರ ಹುಣ್ಣಿವ್ಯಾಗ.
ನಿನ್ನ ಕೈಯಾಗ ಆಗೆ ಆಗ ಗಾಗೆ ಆಗಾಗೆ
ಕರಿ ಎಂಬೋ ದೈತ್ಯನಾಲ ಹೊಡಿಬೇಕಾದ್ರ ಕೇಳು.
ಆಗ ಏನಾಯ್ತು ತಂಗಿ?
ಆ ದೇವತ್ಯಾರಿಗೆಲ್ಲ ಮಿಕ್ಕಿ ನಿಕ್ಕಿದ ಆಗಿನ ಗಳಿಗ್ಯಾಗ
ಆ
ನಾನಾ ತರ ದೇವತ್ಯಾರನ್ನೆಲ್ಲ ಹೊಡಿಯತ್ತಿದ್ದು ಆವಾಗ.
ಅವಾಗ ಆ
ಅವನ ವಾದ ಮಾಡ್ಲಕ್ ಯಾರು ಹೋಗುವಾರಾಗಿದ್ರು ಆಗ.
ಅವಾಗ ಆ
ಏ ಅಷ್ಟ್ರ ಸಂಬಂಧ ಶಿವ ಪಾರ್ವತಿ ವಿಚಾರ ಒಂದ ಮಾಡ್ಯಾರಾಗ.
ಆಗ ಏನಂತ್ರಿವ
ಆಗ ಪಾರ್ವತಿ ಹೇಳ್ತಾಳಪ್ಪ ಪರಮಾತ್ಮ, ಆ ದೈತ್ಯನ ಹೊಡಿಬೇಕಾದ್ರ ಉಪಾಯ ಮಾಡೋಣ್ರಿ ಈಗ.
ಮಹಾತ್ಮಾಗ ಹ್ಯಾಂಗ ಆಗೆ ಆಗ ಗಾಗೆ ಆಗಾಗೆ
ಹುಣ್ಣಿಮೆಗೊಮ್ಮೆ ಹುಗ್ಗಿ ಮಾಡುದ ದಗದ ನನಗ ಇರತೈತಿ.
ಹೌದಲ್ಲ.
ನಾನು ಹುಗ್ಗಿ ಮಾಡಿ ಉಂಗ್ರ ಉಗಿತನ ಹುಗ್ಗಿಯ ಒಳಗ.
ಒಳಗ ಆ
ಆ ಹುಗ್ಗ್ಯನ ಉಂಗ್ರ ಯಾರ ಅಗಲಾಗ ಬೀಳ್ತದೋ ಆಗ,
ಆ
ಆಗಲಾಗ ಬಿದ್ದವ್ರು ಹೋಗಿ ಹೊಡಿಯಬೇಕ ಅಂದ್ಳು ದೈತ್ಯಾಗ.
ಗ
ಏ ಇಬ್ರು ಕೂಡಿ ವಿಚಾರ ಮಾಡಿ ಹುಗ್ಗಿ ಒಳಗ ಉಂಗ್ರ ಒಗದ್ಲು.
ಹೌದುವ.
ಏ ಎಲ್ಲರೂ ನಾ ಊಟಕ್ಕೆ ಕುಣಿಸ್ಯಾಳ ದೇವತ್ಯಾರ್ನ ಆವಾಗ.
ಆಗ
ಆ ಹುಗ್ಗಿ ನೀಡಾಗ ಉಂಗ್ರ ಬಿದ್ದಿತ್ತ ಬಸವಣ್ಣಪ್ಪಾಗ.
ಅಪ್ಪಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಬಸವಣ್ಣಪ್ಪನ ಅಗಲಿನೊಳಗ ಬಂಗಾರ ಉಂಗ್ರ ಹೋಗಿ ಬೇತು.
ಏನಾಯ್ತವ ಮುಂದ?
ಏ ಮೊದಲ ಹೊನ್ನುಗಿ ಮಾಡತಾರ ಕೇಳಿ ಜಗದಾಗ.
ಆ
ಹೊನ್ನ ಹುಗ್ಗಿ ಅಂದ್ರ ಇದರ ಅರ್ಥ ತಿಳಿಸುವೆ ನಿನಗ.
ನಿನಗ ಆ
ಆ ಹೊನ್ನ ಅಂದ್ರ ಬಂಗಾರ ಉಂಗುರಿಗೆ ಕರದಾರಿ ಈಗ.
ಗ ಆ
ಏ ಹೊನ್ನ ಹುಗ್ಗ್ಯಾಗ ಬಿದ್ದದಕ್ಕಾಗಿ ಹೊನ್ನ ಹುಗ್ಗಿ ಆತು ಆಗ.
ಆಗ. ಹೌದುವ.
ಏ ಇದರ ದಗದ ಹಿಂಗ ಐತಿ ಕೇಳೋ ಏನ ಮುಂದ ಬಸವಣ್ಣಪ್ಪ ಹೋಗ್ಯಾನ ದೈತನ ಮರ್ದನ ಮಾಡಾಗ.
ಇದ್ರಾಗ ಅದ್ರಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಏನತ್ತಮ್ಮ ಅದಕ್ಕೆ ಹೇಳ್ತಾರೋ,
ಏನಾಯ್ತವ? ಏನಂತ ಹೇಳ್ತಾನು?
ಪಾರ್ವತಿದ ಏನೋ ದಗದಿಲ್ಲತ್ತ, ಬರೇ ಗಣಮಕ್ಕಳ ದಗದ ಐತಿತ್ರಿ ಅದ್ರೊಳಗ.
ಹಾ, ಮೌಲ ಸಾಬ್ರು ಹೇಳ್ತಾರಲೆ,
ಹಂಗೇನಿಲ್ರಿ ಮೌಲಕಕ್ಕ,
ಪಕ್ಕಾ ಕೇಳ ಚಿತ್ತಿಟ್ಟ.
ನಿನಗೊಂದು ಮಾತು ಹೇಳ್ತಾನೆ ಕೇಳಪ್ಪ, ಬರೇ ಒಂದ ಕೈದಿಂದ ಚಪ್ಪಾಳಿ ಕೆಲಸ ಕೊಡಂಗಿಲ್ಲ, ಆಕಿ ಬೇಕ.
ಹೌದವ? ಏ ಬೇಕಾ?
ಕೂತ್ರ ಮಾಯಿ, ನಿತ್ರ ಮಾಯಿ, ಎದ್ರ ಮಾಯಿ, ಬಿದ್ರ ಮಾಯಿ, ಸತ್ರ ಮಾಯಿ, ಸುಡುಗಾಡಕ್ ಹೋದ್ರೂ ಸೈತಿ ಮಾಯ ಬೆನ್ನು ಬಿಡಲಿ.
ಹೌದಾ? ಹೌದು ಹೌದ್ರಲ್ಲ.
ಎಷ್ಟೋ ಸಾಧ ಪುರುಷ, ಸಾಧು ಸತ್ಪುರುಷರ, ಸನ್ಯಾಸಿಗಳ, ಯೋಗಿಗಳ, ಭೋಗಿಗಳು ಸತ್ ಸತ್ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಲ್ಲ.
ನನ್ನ ಭೂಮಿ ಸತ್ತು ಹುಟ್ಟ್ಯದೇನೋ?
ಇಲ್ಲ,
ಎಂತ ಹುಟ್ಟೈತಿ ಅಂದ್ರ ಇದಕ್ಕೆ ಸಾವ ಇಲ್ಲ.
ನಿಜವಾಗಿ ತಾಯಿ ಅದಾಳ.
ನಿನ್ನಂಥವು ಸಾಧುಗಳ ಎಷ್ಟೋ ನನ್ನ ಮಣ್ಣಾಗ ಮಣ್ಣು ಮುಕ್ಕಿ ಹೋಗ್ಯಾವ, ಕರೆ ನನ್ನ ಭೂಮಿ ಸತ್ತಿಲ್ಲ.
ಹೌದಾ? ಇಲ್ಲಿವ?
ಅದಕ್ಕ ಹೊನ್ನುಗ್ಗಿ ಅಂದ್ರೆ ಎದಕ್ಕ?
ಹಾ,
ಹೊನ್ನಂದ್ರೆ ಹೆಂಗ?
ಹೆಂಗ್ರಿ?
ನಮ್ಮ ಪಾರ್ವತಿ ಕೈ ಒಳಗಿರುವಂಥ ಬಂಗಾರ ಉಂಗುರ ಉಗದಕ್ಕಾಗಿ ಆ ಉಂಗುರಕ್ಕ ಬಂಗಾರದ ಇನಿಸಿಗ ಬಂಗಾರಕ್ಕನ ಹೊಣ್ಣತಾರ.
ಹಾ, ಹೌದು ಹೌದಿವ.
ಅದ ಹೊಣ್ಣ ಹುಗ್ಗಿ ಒಳಗ ಬಿದ್ದದಕ್ಕಾಗಿ ಹೊಣ್ಣುಗ್ಗಿ.
ಹಾ, ಖರೆ ಐತ್ಲಾ?
ಮೊದಲ ಬಸವಣ್ಣ ಅಪ್ಪಗ ಹುಗ್ಗಿ ತಿನಿಸ್ಯಾರ.
ಖರೆ ಐತಿ.
ದೈತನ ಮರದನಾಗ ಮಾಡ್ಲಕ್ ಹೋಗಿತ್ತ ಮುಂಚೆ ಹುಗ್ಗಿ ತಿನಿಸಿ ಬಸವಣ್ಣ ಇದು ನಿನ್ನ ಅಗಲಾಗ ಬಂದ ಉಂಗುರ ಬಿದ್ದೈತಿ ಅಂದ್ರ ನೀ ಮೊದಲು ನಿನ್ನ ಪಾಳ್ಯಕ್ಕ ಬಂದತೆ, ನಿನ್ನ ಪಾಲಿಗೆ ಆ ಮರ್ದನ ಮಾಡೋದ ಯಾಕೆ ಕರಿಜಾಸುರ ದೈತನ ಮರ್ದನ ಮಾಡಿ ಬರೋಗಂದಾಗ ಮೊದಲು ಎಲ್ಲಾರ ಕೂಡಿ ಉಂಗು ಹುಗ್ಗಿ ಉಣಿಸ್ಯಾರ.
ಹೌದಲ್ಲ? ಹಾ, ಹೌದು ಹೌದಾ? ಉಣಸಿರಲೆ.
ಅದಕ್ಕೆ ನೋಡ್ರಿ, ಈಗ ಸದ್ದ ಭೂಮಿ ತಲೆ ಮ್ಯಾಗ ಎತ್ತುಗಳಿಗೆ ಮೊದಲಿನ ದಿವಸಿಗೆ ಮೈ ತೊಳೆದ ಪೂಜೆ ಮಾಡ್ಬೇಕಾದ್ರೆ ಮೊದಲು ಹುಗ್ಗಿ ಊಟ ಉಣಿಸ್ತಾರ.
ಹಾ,
ಅದಕ್ಕೆ ಹುಗ್ಗಿ ಯಾಕೆ ಉಣಿಸ್ತಾರೋ?
ಹೌದು ಹೌದಿವ. ಯಾಕ್ರಿ?
ನಮ್ಮ ಪಾರ್ವತಿ ಹಿಂದೆ ಕೊಟ್ಟಿರುವಂಥ ಮಾತುಗಳ ನಡೆಸಿರುವಂಥ ದಗದುಗಳು ಇಲ್ಲಿ ತನಕ ನಡ್ಕೋತ ಬಂದಾವ.
ಹೌದು ಹೌದ್ರಿ ಅವ.
ಹುಗ್ಗಿ ಉಣಿಸಿದ ಬಳಕ ಹೇಳ್ತಾರೆ, ಬಸವ, ಹೋಗ ದೈತ್ಯನ ಮರ್ದನ ಮಾಡಿ ಬರೋಗಂದಾಗ ಆ ದೈತ್ಯನ ಮರ್ದನ ಮಾಡ್ಲಕ್ ಹೋದ.
ಹೌದು.
ಆ ದೈತ್ಯನ ಮರ್ದನ ಮಾಡಿ ಹೊಳ್ಳಿ ಬರಾಗ ದೈತ್ಯನ ಮರ್ದನ ಮಾಡ್ಯಾನ ಯಾವಾಗ ಬಸವಣ್ಣಪ್ಪನದು ಗೊತ್ತಾತು ನೋಡ.
ಹಾ. ಹಾ.
ಅವಾಗ ಇದರ ಮೈ ಎಲ್ಲ ಬಣ್ಣ ಹಚ್ಚಿ ಕಿಸಿಂದ ಮೆರವಣಿಗೆ ತೆಗೆದ್ರ ಬಸವಣ್ಣಪ್ಪಗ.
ಅವಾಗ ಏನಾಯ್ತು?
ಈಗ ನಾವೇನು ಮಾಡ್ತೀವಿ?
ಏನ್ ಮಾಡ್ತೇವ್ರಿ?
ಎತ್ತುಗಳ ಮೈ ತೊಳೆದ ಕಿಸಿಂದ ಕಲರ್ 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 ಮೈ ಎಲ್ಲ ಸಿಕ್ಕಾ ಕೊಡ್ತೀವಿ.
ಹೌದ್ರಲ್ಲ? ಹೌದು.
ನಾವು ಕೊಡ್ತೀವಿ ಕಲರ್ ಕಲರ್ ಸಿಕ್ಕ.
ಹೇ ಕೊಡ್ತೇವ್ರಲ್ಲ.
ಇಟ್ಟೆಲ್ಲ ಕಲರ್ ಕಲರ್ ಸಿಕ್ಕಾ ಕೊಡ್ತೀವಿ. ಅಷ್ಟೆಲ್ಲ ಆದ ಮೇಲತ್ತ ಬಸವಣ್ಣಪ್ಪ ಬರ್ಬೇಕಾದ್ರ ಹಂಗ ಬರ್ಲಿಲ್ಲ ಅವ.
ಮತ್ತೇನಾಯ್ತ್ರಿ? ಹಾ. ಹೆಂಗ ಬರ್ತಾನೆ ಬಸವಣ್ಣಪ್ಪ?
ಆ ಕರಿಜಾಸೂರ ದೈತ್ಯನ ರುಂಡ ಕಡ್ಕೊಂಡು ಬಂದವ.
ಹೌದಲ್ಲ?
ಕೈಯಾಗ ರುಂಡ ತಗೊಂಡು ಬಂದ.
ರುಂಡ ಹಿಡ್ಕೊಂಡು ಬಂದ.
ರುಂಡ ತಗೊಂಡ ಬಂದ ನಟ್ಟು ನಡಬಾರಕ ಅಗಸ್ಯಾಗ ಕಟ್ಟಿದ ಅದನ್ನ.
ಹೌದ?
ಅಗಸ್ಯಾಗ ಕಟ್ಟಿದಕ್ಕಾಗಿ ಈಗ ನಾವ ನೀವ ಕರಿ ಹರಿತೀವ್ರಿ.
ಕರಿ ಹರಿತೇವ್ರಲ್ಲ.
ಎತ್ತುಗಳು ಬಿಟ್ಟು ಕರಿ ಹರಿತಾರ ಈಗ ಸದ್ದಕ್ಕ.
ಹೌದು ಹೌದಲ್ಲ.
ಆ ಕರಿ ಟೈಮ್ದೊಳಗೆ ಯಾರ್ಯಾರು ಎಲ್ಲೆಲ್ಲಿ ಸಿಗ್ತಾರ ನೋಡ, ಅವ್ರವ್ರ ನಾಪತ್ತಾನ ಬೇಪತ್ತಾನ ಆಗ್ಬೇಕಾಗತ್ತೇವ್ರಿ ಭೂಮಿ ತಲೆ ಮೇಗಿನ.
ಹೌದು ಹೌದ್ರಿ.
ಯಾಕ?
ಯಾಕ್ರಿ?
ಆ ದೈತ್ಯನ ರುಂಡ ಅಲ್ಲಿ ಐತನ ಅಂತಲೇ ಓಡ್ಯಾಡ್ಸಿ ಮಾಡ್ತಾರೆ ಇದನ್ನ ಕೆಲಸ.
ಖರಿ ಐತಲ್ಲ.
ಎತ್ತುಗಳು ಓಡ್ಯಾಡ್ಸುದು ಎದಕ್ಕ?
ಹಾ.
ಆ ದೈತ್ಯನ ರುಂಡ ತಂದು ಅಗಸ್ಯಾಗ ಕಟ್ಟಿದಕ್ಕಾಗಿ ಇಷ್ಟೆಲ್ಲ ಮಾಡ್ಬೇಕಾಗೈತಿ.
ಹೌದು.
ಹೊಳ್ಳಿ ಇದ್ರೊಳಗಿಂದ ಒಂದು ಪ್ರಶ್ನೆ ನಾ ಕೇಳ್ತೀನಿ ನಾ.
ಹಾ, ಕೇಳ್ರಲ್ಲ ಮೌಲ ಸಾಹೇಬ್ರಿಗೆ.
ಇದ್ರೊಳಗಿಂದ ಪ್ರಶ್ನೆ ಯಾಕಪ್ಪ ಅಂದ್ರೆ, ಈಗ ನಾವು ನೀವು ಹಚ್ತೀವಿ ಎತ್ತುಗಳಿಗೆ ಯಾವ ಕಲರ?
ಹಾ, ಯಾವ್ದ್ರಿ?
ಹಸಿರು ಹಚ್ತೀವಿ, ಕೆಂಪು ಹಸಿರು ಹಚ್ತೀವಿ, ಗುಲಾಬಿ ಕಲರ್ ಹಚ್ತೀವಿ, ಮತ್ತು ಮೇಲಾಗಿ ಅರಿಶಿನ ಬಣ್ಣ ಹಚ್ತೀವಿ.
ಹೌದು. ಹಸ್ತೇವ್ರಲ್ಲ.
ಆದ್ರ ಹುಲಮಂಜ ಹಚ್ತಾರ ಈಗ ಬಸವಣ್ಣಪ್ಪ.
ಹಾ.
ಹುಲಮಂಜ.
ಹಾ, ಹುರ್ಬಂದ ಹಸ್ತೇವ್ರಲ್ಲ.
ಹುಲಮಂಜ ಹಚ್ಚಬೇಕಾದ್ರ ಆ ಹುಲಮಂಜಕ್ಕ ಬಸವಣ್ಣಪ್ಪಗ ಏನು ಸಂಬಂಧ ಐತಿ?
ಹಾ. ಹೌದು ಹುಲಿ, ಇಂಥ ವಿಷಯ ಕೇಳ್ರಿ.
ಅದಕ್ಕ ಪಾರ್ವತಿ ಇನ್ನೊಂದು ಮಾತು ಹೇಳ್ಯಾಳ ಅಲ್ಲಿ.
ಏನಂತ ಹೇಳ್ಯಾಳ ತಾಯಿ?
ಉಂಗ್ರ ಯಾನ ಹಾಕಿದಳ ಆಕಿ ಅಗಲಾಗ.
ಹೌದಲ್ಲ.
ಅವ ಒಂದ ಯವ್ವ ಅಗಲಾಗ್ರೆ ತಂದ ನಿನ್ನ ಉಂಗುರ ಬಂದ ನನ್ನ ಅಗಲಾಗ ಬಿತ್ತ.
ಹಾ. ಬಿದ್ದೈತ್ಲ.
ದೈತನ್ರೇ ಮರ್ದನ ಮಾಡ್ಲಾಕ ನಾ ಹೋಗ್ಬೇಕಾತ.
ಹೌದಲ್ಲ.
ದೈತನ ಹೊಡೆದ ಬರ್ತನ ಖರೆ, ಈ ಉಂಗುರದ ನನಗೊಂದು ಕೂನ ಕೊಡ್ಲ ಅಂದ ಅವ ಬಸವಣ್ಣ.
ಹಾ. ಹೌದ್ರಲ್ಲ.
ಅವಾಗ ಹೇಳ್ತಾಳು, ಏ ಬಸವಣ್ಣ, ಈ ಹುಗ್ಗಿ ಒಳಗ ಬಿದ್ದಿರುವಂತ ಉಂಗುರ ನಿನ್ನ ಪಾಲಿಗೆ ಬಂದತಿ ಅಂದ್ರ ಅದು ನಿನಗ ಇರ್ಲಿ, ಹೊಳ್ಳಿ ನಾ ತಗೊಳಂಗಿಲ್ಲ ಅಂದಾಳಾಕಿ.
ಏನಂತ ಹೇಳ್ತಾಳ ತಾಯಿ? ಹಾ. ಹೌದವ.
ಹೆಂಗ? ಕಾರುಣಿ ಒಳಗ ನಿನ್ನ ಮೆರವಣಿಗೆ ತೆಗಿತಾರೆ.
ತೆಗಿತಾರು.
ನಿನ್ನ ಮೆರವಣಿಗೆ ತೆಗಿಬೇಕಾದ್ರೆ ಇದ ನನ್ನ ಬಳ್ಳಾಗಿನ ಉಂಗುರ ನಿನ್ನ ಕೋಡಿ ಕೋಡಬಳಿ ಆಗಿ ಉಳಿಲಿ ಮಗನ ಹೋಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲ ನಮ್ಮ ಆದಿಶಕ್ತಿ ಪಾರ್ವತಿ.
ಹೌದು ಹೌದು ಮಾತು ಸರಿ.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕಾನು ನಿಮ್ಮ ಬಸವಣ್ಣಪ್ಪಗ ಗಂಡ ಬೆಳೆಸ್ಲಾಕ ಬಂದರ್ಲೆ ಬಸವಣ್ಣಪ್ಪ, ನಿಮ್ಮ ಕೋಡ್ನ್ಯಾಗ ಸಹಿತ ನನ್ನ ಖೂನ್ ಐತಿ.
ಹಾ. ಹಾ. ಬಂದಾರಲ್ಲ. ಯಾವತ್ತೂ ಸದೋಗಾಲ ಐತಿ.
ನಿನಗ ಹುಗ್ಗಿ ಉಣಿಸದಕಿನ, ತಿನಿಸದಕಿನ, ಜೋಪಾನ ಜತನ ಮಾಡಿದಕಿನ.
ನಾವರ್ಲೆ. ಹೌದ. ನಾವರ್ಲೆ.
ಸೋಮ ನಿಮ್ಮ ಅಪ್ಪ ಕೊಳೆಂಬಿದ್ದಾಗ ಅವನ ಮುಕ್ಕಳಿ ಬಡ್ಯಾಗ ತಗೊಂಡು ಸವಾರಿಗೆ ಅಟ್ಟ ಎದ್ದು ಬಿಡ್ತಾನ ನೀನು.
ಖರೆ ಖರೆ ಐತಿ.
ನೀ ಅವನ ಕೈಯಾಗಾದ್ರ ಬರೇ ದುಡಿದ, ನನ್ನ ಕೈಯಾಗ ಉಂಡು ತಿಂದ ಜೋಪಾನಾಗಿ ನೀನು.
ಹಾ. ಹೌದು.
ತಮ್ಮ ತಗೊಂಡ್ ಬರೋ. ಅದಕ್ಕೆ ಏನು ಹೇಳ್ತಾರೋ?
ಹಾ. ಏನಂತ ಹೇಳ್ತಾರ ತಂಗಿ?
ಏನೋ ಒಂದು ಮಾತು ಹೇಳ್ಯಾರಿ.
ಮತ್ ಯಾವ ಮಾತ?
ಒಟ್ಟ ಮಕ್ಕಳಾಗಬೇಕಾದ್ರ ಗಂಡ ಇಲ್ಲದ ಮಕ್ಕಳು ಹೆಂಗಾಗ್ತಾವು? ಅಪ್ಪ ಬೇಕ.
ಹಾ, ಅಪ್ಪ ಬೇಕಂದ ಅನ್ರಲೆ.
ಅಪ್ಪಿದ್ರ ಮಕ್ಕಳಾಗ್ತಾವ, ಇರ್ಲಿಕ್ಕ ಮಕ್ಕಳಾಗಲಕ್ಕ ಬರಂಗಿಲ್ಲ. ತಂದೆಯಿಂದ ತಾಯಿ ಆಗ್ತೀನಿ ಅಂತ ಹೇಳತ್ಯಾರ.
ಆ ಮೌಲ ಕಾಕ ಹೇಳ್ತಾನ.
ಅದಕ್ಕೆ ಹೇಳ್ತಾನೆ ಕೇಳಿ ನಿನಗೆ ಎಲ್ಲೆಲ್ಲಿ ಏನೇನಾಗೈತಿ.
ಹೇಳವ, ಅವನು ಬಿಡಬೇಡ ಸಡ್ಡ.